ನಮಸ್ಕಾರ ಹದಿ ಲಾಲ್ ಸಾವ್ಲಿ ಕಿ ನಮಸ್ಕಾರ ಹದಿ.
ಹ್ಮ್ ಹ್ಮ್ ಹ್ಮ್
ಹೇಳ್ರಿ ಸರ್.
ಲೋಬಾನ್ದ ಹೋಗಿ ಅತಿ ಲೋಬಾನ ಹಾಕ್ಬೇಡ ಅಂತ ಹೇಳ ನಿಮ್ಮ ನೋಡ್ರಪ್ಪ.
ಓರ ಸರ್.
ನಿನ್ ರಾತ್ರಿ
ಹ್ಞೂ.
ಬಳ್ಳಾರಿ ಹತ್ತಿರ ಕಡೂರವ್ರು ಬಂದಿದ್ರು ನೋಡಪ್ಪ ವಸ್ತಿ.
ಯಾರ್ಯಾರು ಎದ್ದೇಳ್ರಿ.
ಕಡೂರು ಅಲ್ಲೇ ಇದ್ನಲ್ಲ.
ಬರ್ರಿ, ಮುಂದೆ ಬರ್ರಿ.
ಎದ್ದು.
ಅಲ್ಲೇ.
ಹ್ಮ್ ಇವ್ರಿಗೆ
ಹ್ಞೂ.
ಲಗ್ನ ಆಗಿ ಎಂಟು ವರ್ಷ ಆತಂತಪ್ಪ.
ಹ್ಞೂ.
ಹೌದು ಹೌದು.
ಇವ್ರಿಗೆ ಮಕ್ಕಳಾಗಿಲ್ಲ.
ಹ್ಞೂ.
ಹೊಳ್ಳಿ ಇವರು ಇರುವುದು ಇವ್ರ ಊರು ಒಂದು ಬೇರೆ,
ಹೌದು ಆಚಾರ್ಯ.
ಹೌದು.
ಇವ್ರು ಬಂದಿದ್ದದ್ದು ಒಂದು ಬೇರೆ.
ಹೌದು ಆಚಾರ್ಯ.
ಹೌದ್ರಿ.
ಹೌದು.
ಹೌದು.
ಆ ಹೆಣ್ಣು ಮಗಳಿಗೆ
ಹ್ಞೂ ಅಜ್ಜ.
ಇನ್ನೂ ಎಂಟು ವರ್ಷ ಆದ್ರೂ ಮಕ್ಕಳಾಗುದಿಲ್ಲಪ್ಪ.
ಬೇಡ ಅಜ್ಜ, ಮತ್ತೆ ನಿಮ್ಮ ಪದಕ್ಕೆ ಬಂದಾರಿನ್ನ.
ಯಾಕೆ ಹಂಗೆ ಮಾಡ್ತೀವಿ ಅಜ್ಜ? ಇಲ್ಲಿಗೇ ದುಃಖದಾಗದೀವಿ ನಾವು.
ಇಲ್ಲಿ ಕೇಳ,
ಹಾಂ ಅಜ್ಜ.
ಆಕಿ ಮೈಯಾಗ ಒಂದು ದೆವ್ವ ಒಳಗ ನುಸಿ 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 ಅಂತೇಳಿ ಆಕಿನ ಸಣ್ಣ ಮಾಡಿ ಅರ್ಯಾಕತ್ತೈತಿ.
ಹ್ಞೂ.
ಪರಿಹಾರ ಮಾಡ್ರಿ.
ಆಕಿದ
ಹ್ಞೂ ಅಜ್ಜ.
ಮುಟ್ಟ ಅನ್ನುವಂಥದ
ಹ್ಞೂ ಅಜ್ಜ.
ಅದನ್ನ ಸುಟ್ಟು ಹಾಕ್ಬೇಕು.
ಹ್ಞೂ ಅಜ್ಜ.
ಆ ಮುಟ್ಟ ಆಗಲ್ಲಂಗ ಅದನ್ನ ಕಳಿಬೇಕು. ಹೆಂಗ ಹಡಿತಾಳ ಹಡಿಲಿ ಅಂತೇಳಿ ನಿಂತದ.
ಹೌದು ಅಜ್ಜ. ಹೌದು.
ಹೌದು.
ದೆವ್ವನು ಗಂಟು ಬಿದ್ದತಿ.
ಹ್ಞೂ ಅಜ್ಜ.
ಹಳ್ಳಿ ನೀವು ಹೊಟ್ಟಿ ಜೀವನಕ್ಕೂ ಹೋಟೆಲ್ ಮಾಡಿದ್ರೆ ಮಾಟಗಾರರು ಗಂಟು ಬಿದ್ದಾರ
ಹೌದು ಅಜ್ಜ.
ಹೌದ್ರಿ, ಹೌದು.
ಹೌದು.
ನೋಡ್ಪ.
ಹೌದು ಅಜ್ಜ.
ಬಾಡಿಗೆ ಮನಿಯಾಗಲಿ ಯಾವ ಮನಿಯಾಗಲಿ
ಹ್ಞೂ ಅಜ್ಜ.
ನೀವು ಇದ್ದ ಮೆಟ್ನ್ಯಾಗ ಅದನ್ನ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಅಜ್ಜ.
ಗುರು ಕರ್ಕೊಂಡು ಹೋಗ್ಬೇಕು.
ದೆವ್ವನು ಕಳಿತೀನಿ.
ಹ್ಞೂ ಅಜ್ಜ.
ಅದು ಹೋಟೆಲಿಗೆ ಏನು ಮಾಟ ಮಾಡ್ಸಕತ್ತಾರ.
ಹ್ಞೂ.
ಯಾವುದರ ಒಂದು ದೇವ್ರಿಗೆ ಹೋಗಿ ಬಂದು ದೇವ್ರ ಪ್ರಸಾದ ತಂದು ಉಗ್ಗಿದಾಕ ಒಂದ್ ದಿವ್ಸ ಎರಡು ದಿವ್ಸ ನಡಿತೈತಿ.
ಹೌದು ಅಜ್ಜ.
ಹೌದ್ರಿ,
ಹೌದು.
ಹೌದನಮ್ಮ?
ಹೌದು ಅಜ್ಜ.
ಹೌದು.
ಮೂರನೇ ದಿನಕ್ಕೆ ಮತ್ತೆ ಲಾಕ್ ಆಗತ್ತೆ.
ಅಷ್ಟೇ ಅಜ್ಜ, ಅದು ಹಂಗಾಗತ್ತೆ ನೋಡು.
ಆ ಥರ ಮಾಡುವವ್ರ ಗಂಟು ಬಿದ್ದಾರ.
ಹೌದು ಅಜ್ಜ.
ನಿನ್ನೆ ಹೆಂಡತಿ ಮೈಯನ್ನ ದೆವ್ವ ಕಡೆಗೆ ಆಗ್ಬೇಕಾದ್ರ ಆ ಮನಿ ಕಟಬಂದ್ ಮಾಡ್ಕೋಬೇಕು.
ಹ್ಞೂ ಅಜ್ಜ.
ಇಪ್ಪತ್ತೊಂದು ದಿವಸ ಮೂಕ್ ನೀರು ಮಾಡ್ಬೇಕು.
ಇಪ್ಪತ್ತೊಂದು ದಿನ ರೀ ಗದಿಗೆ ಮೂರು ದಿನ ಹೇಳ್ತೀವಿ ರೀ ಅದ್ರ ನಿಯಮ.
ಹ್ಞೂ.
ಐದು ಅಮಾಸೆ
ಹಾಂ ಅಜ್ಜ.
ತಪ್ಪದ ನಾನು ದರ್ಗಾ ಹತ್ಬೇಕು.
ಹೌದು ಅಜ್ಜ, ಆತು.
ಈಗ ಹೇಳುದು ಐದು ಅಮಾಸೆ ನಂದ
ಹ್ಞೂ ಅಜ್ಜ.
ಕಾಮನ್ ಎಲ್ಲ ಭಕ್ತರಿಗೆ ಐದು ಅಮಾಸಿ ಗಂಡು ಮಕ್ಕಳಿಗೆ.
ಹ್ಞೂ ಅಜ್ಜ.
ಈಗ ಅಮಾಸಿ ದಿವಸ ನಿನ್ನ ಹೆಂಡತಿಗೆ
ಹ್ಞೂ ಅಜ್ಜ.
ಮಕ್ಕಳ ಫಲ ಆಗ್ಬೇಕಾದ್ರೆ ಎಷ್ಟು ಅಮಾಸಿ ನಾ ಹೇಳ್ತೀನಿ ಅಷ್ಟು ಅಮಾಸಿ ಹತ್ಬೇಕು.
ಹಾಂ, ಹತ್ತನ ಅಜ್ಜ.
ಹೌದು,
ಅಂದ್ರ ನನ್ನ ಬೂದಿ ನಂಬಿ ನಡ್ಕೊಂಡ್ರೆ
ಹ್ಞೂ ಅಜ್ಜ. ಹ್ಞೂ ಅಜ್ಜ.
ಸಂತಾನವನ್ನು ಕೊಡ್ತೀನಿ.
ಹ್ಞೂ ಅಜ್ಜ.
ನೀವೇನು ಮಾಡುವಂತ ದಂಧ್ಯಾಗನು ನಡುವಂಗ ಮಾಡ್ತೀನಿ.
ಹ್ಞೂ ಅಜ್ಜ.
ನಾನು ಬೂದಿ ನಂಬಿ ನಡ್ಕೋಬೇಕು.
ಆಯ್ತು ಅಜ್ಜ.
ನಡ್ಕೋರಿ ಅಣ್ಣಾರ.
ಆಯ್ತು.
ಆ ಥರ ಅಜ್ಜಾರ ಹೆಂಗೆ ಹೇಳ್ತಾರೆ ಹಂಗೆ ತಿಳ್ಕೊರಿ.
ಎಲ್ಲ ಮುಗಿಸಿರ್ ನೀವೀಗ ಪಾ ಪಾಣ
ಹ್ಞೂ ಅಜ್ಜ.
ಹೌದ್ರಿ.
ಎಲ್ಲ ಮುಗಿಸ್ಕೊಂಡ ಬಂದೀವಿ ತಾತ ಇಲ್ಲಿಗೆ.
ಎಲ್ಲ ಮುಗಿಸಿ
ಇಂಥ ಇಲ್ಲಿ ಹೋಗಿಲ್ಲ ಅಂತ ಅನ್ನಂಗಿಲ್ಲ.
ತೋರ್ಸ್ಕೊಂಡ ಇಂತಲ್ಲಿ ಹೋಗಿಲ್ಲ ಅನ್ನಂಗಿಲ್ಲ.
ಹೌದಜ್ಜ.
ತೋರ್ಸ್ಕೊಂಡು ನೀರು ಬಸ್ಕೊಂತನ ನನ್ನ ಸನ್ನಿಧಿಗೆ ಬಂದೆ.
ಹೌದಜ್ಜ.
ಹೌದ್ರಿ. ಕರೆಕ್ಟ್ ಇದ್ದ ಕರೆಕ್ಟ್ ಐತೇನ್ರಿ, ಇಲ್ಲ ಸುಳ್ಳು ಇದ್ದಿದ್ದು ಸುಳ್ಳು ಇದ್ದಿದ್ದನ್ರಿ?
ಇಲ್ಲ, ಇಲ್ರಿ, ನಡ್ದವ್ರಿ.
ಹೌದಂತ್ರಿ ಅಜ್ಜಾರ.
ನೋಡ್ಪ,
ಹ್ಞೂ ಅಜ್ಜ.
ಇವನ್ನ ಕರ್ಕೊಂಡು ಹೋಗೋದಾಗತ್ತೋ
ಕರ್ಕೊಂಡು ಹೋಗೋಣ ಅಜ್ಜ.
ಎಂದು ಕರ್ಕೊಂಡು ಹೋಗ್ತೀವಿ?
ಯಾವಾಗ ಕರ್ಕೊಂಡು ಹೋಗ್ತೀರಿ? ಈಗ ಅಪ್ಪಣೆ ಕೊಟ್ಟಾರೆ ಗದ್ದಿಗೆ ಇಳ್ದಿಂದ ಒಂದಿಟ್ಟು ಮಾತಾಡೋಣ.
ಹ್ಞೂ.
ನೀವು ಹಂಗಿದ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ರಿ, ಕರ್ಕೊಂಡು ಹೋಗ್ರಿ.
ಕರ್ಕೊಂಡು ಹೋಗೋಣ ಅಜ್ಜ. ಕರ್ಕೊಂಡು ಹೋಗ್ತೀವಿ.
ಎಂದು ಕರ್ಕೊಂಡು ಹೋಕ್ಕಿ?
ಯಾವಾಗ ಕರ್ಕೊಂಡು ಹೋಗ್ತೀರಿ?
ನೀವು ಯಾವ ಕಾಲ ಇರ್ತೀರಂದ್ರೆ ಅವಾಗ ಬರ್ತೀನಿ ಬೇಕಾದ್ರೆ.
ಏ ಬುಧವಾರ ದಿವಸ ಹೋರಿಪ್ಪ.
ಅದೇ ಡೀಸೆಲ್
ಸ್ವಲ್ಪ
ಹಿಂದ್ಕೋಗ್ಬಿಡ್ರಿ ಅನ್ನಾರ.
ಹೋರ ಸರ್, ಹಿಂದ್ಕೊ ಹೋಗ್ಬಿಡ್ರಿ ಅಣ್ಣ.
ಈ ಹುಬ್ಬಳ್ಳಿ ಇಲ್ಲಿಂದ ಒಬ್ಬಾಕಿ
ಹ್ಞೂ, ಇಲ್ಲೇ ಅದ.
ಹೊಸದಾಗಿ ಬಂದಾಳ, ಮಗಳು ಕರ್ಕೊಂಡು
ಹೌದು, ಬಂದ.
ದೊಡ್ಡ
ಹೋರಿ ಸರ್.
ಅಂತ ಅಂತ ಸನ್ನಿವೇಶ ಈ ಲಾಲ್ಸಾಬೋಲಿ ಹತ್ತಿರ ಬರಕತ್ತೇವ ಅನ್ನೋದು
ಹ್ಞೂ,
ಒಂತಟ ಪರೀಕ್ಷೆ ಮಾಡ್ರಿ.
ಎಲ್ಲ ಜಾನ ಮುಂದೆ ಕೊಡ್ತೈತಿ ಬಿಡ ಸರ್.
ನೀ ಎದ್ರಾಕ್ ಹೋಗ್ಬೇಡವ. ಈ ದೊಡ್ಡ ಲಾಲ್ಸಾಬೋಲಿ ಹೆಣ್ಣು ಮಕ್ಕಳ ತಂದೆ, ಈಕೆ ಗಂಡ
ಹ್ಞೂ,
ಏಸಿ ಮಂದಿ ಅವಾಗ ಐವತ್ ಸಾವಿರಕ್ಕೆ ಈಕಿನ ಮಾರಿ ಹೋಗ್ಯಾನ, ಮಾರಕ್ ಕೊಟ್ಟು ಏನ
ಅಯ್ಯೋ.
ಏಸಿ ಮಂದಿ ಅವನ್ ಕೂಡ
ಹ್ಞೂ ಹ್ಞೂ
ಬಾಳೆ ಮಾಡಕ.
ನೋಡ್ರಿ ಸರ್, ಒಂದು ಸ್ವಲ್ಪ ಬಗೆಹರಿಸ್ಕೊಂಡು.
ಒಂದು ಕೂಸು ಹೆಣ್ಣು ಮಗು ಅವನ ಕಡೆ ಐತಿ, ಒಂದು ಹೆಣ್ಣು ಮಗು ಈಕಿ ಕಡೆ ಐತಿ.
ಹ್ಞೂ ಹ್ಞೂ
ಈಗ ಅದು ಒಂದು ಮಗುನ ನನಗ್ ತಂದು ಕೊಡು ಅಜ್ಜ, ತಂದು ಕೊಡು ಬಾಬಾ, ತಂದು ಕೊಡು ಯಪ್ಪ, ಆ ಕೂಸು ಬರುವಂಗ ಮಾಡ.
ಮತ್ತು ಮತ್ತು ಮಾಡ್ರಿ ಅವ್ರಿಗೂ.
ಅಂತ ಈಕೆ ಎಲ್ಲ ಕಡೆ ತಿರುಗಾಕ್ಯಾಳ.
ಹೌದ್ರಿ, ಹೌದು.
ಎಲ್ಲಿ ಏನು ಹೋದ್ರು
ಹ್ಞೂ.
ಗಂಟೆ ಬಾರಿಸಿಲ್ಲಪ್ಪ ಅದು.
ನಿಮ್ಮ ಕಡೆ ಬಂದಾರ್ರಿ.
ನೋಡು, ರಾತ್ರಿ ಹೇಳೇನಲ್ವ ನಿಮ್ಗ ಅಜ್ಜ
ಹಾಂ ಅಜ್ಜ. ಹಾಂ, ಹೇಳೇನ ಅಜ್ಜ.
ಆ ತರ ಮಾಡ್ಕೋಬೇಕ.
ಹಾಂ ಅಜ್ಜ.
ನಿನ್ನ ಮಗಳಿಗೆ
ಹ್ಞೂ.
ರಾವ್ ಆಗೈತಿ
ಹ್ಞೂ ಅಜ್ಜ.
ಅಂದ ಅಜ್ಜ.
ಹ್ಞೂ.
ಹ್ಞೂ.
ಈಗ ಈಕಿನೂ ಒಂದು ಮಗಳ ನನ್ನ ಕಡೆ ಎಳ್ಕೋಬೇಕಂತೇಳಿ ಆ ಥರ ಮಾಡ್ಸ್ಯಾನ
ಬೇಡ ಅಜ್ಜ.
ಮಾಡ್ಸಿದ್ದದು. ಈಗ ನನ್ನ ಸನ್ನಿಧಿಗೆ ಬಂದಿರಿ, ನನ್ನ ಪಾದಕ್ಕೆ ಬಿದ್ದಿರಿ,
ಬೇಡ್ರಿ ಅಜ್ಜ, ಅಳಾಕ್ ಹೋಗ್ಬ್ಯಾಡ್ರಿ ಅಜ್ಜನ ಮುಂದೆ.
ಅಳಕ್ ಹೋಗ್ಬೇಡ.
ಹೆಣ್ಮಕ್ಳು ತಂದಿರಿ ಅವ ಅಜ್ಜ.
ಅಜ್ಜ ಯಾವ ಥರ ಹೇಳ್ಯಾನ ಆ ಥರ ಮಾಡ. ನಾನು ಪೂಜೆ ಮಾಡಿಸ್ಕೊ ಅಂದ್ರೆ ಮೊದಲು ಮಾಡಿಸ್ಕೋಬೇಕ.
ಹ್ಞೂ ಅಜ್ಜ.
ನಾಳೆ ಗುರುವಾರ ಅನ್ನೂರಾಗ ಅದನ್ನ ಮಾಡಿಸ್ಕೋ
ಹ್ಞೂ. ಹ್ಞೂ ಅಜ್ಜ.
ಮಾಡಿಸ್ಕೋ. ನನ್ನ ಬೂದಿ ನಂಬ, ನನ್ನ ಗಿರಿಗೆ
ಹ್ಞೂ.
ನಂದೊಂದು ಆಶೀರ್ವಾದ ಕಾಯಿ ಹೋಯಿ. ನಾಳೆ ಅಮಾಸಿ ದಿವಸ ತಪ್ಪದ ಇದು ಅಮಾಸಿ ಹತ್ತ.
ಹಾಂ ಅಜ್ಜ. ಹಾಂ ಅಜ್ಜ.
ಅದಕ್ಕೆ ಯಾವ ದಾರಿ ಮಾಡ್ತೀನೋ,
ಹ್ಞೂ ಅಜ್ಜ.
ಯಾರ್ಯಾರಿಗೆ ಏನು ನಾನು ಮಂತ್ರಿಸ್ತೀನೋ ಆಮೇಲೆ ನೀನು ನೋಡಿಯದು.
ಹ್ಞೂ ಅಜ್ಜ.
ಅಟ್ ಮಾಡ್ರಿ ಅಜ್ಜರ, ಹೆಂಗೆ ಹೇಳ್ಯಾರಂಗ
ಆ ಮಗಳಿಗೇನು
ಹ್ಞೂ.
ಪೆನ್ನು ನೋಟ್ಬುಕ್ಕ ತೊಗೊಂಬಂದಿರಿ.
ಹಾಂ ಅಜ್ಜ.
ಇದು ಅಮಾಸಿ ಹತ್ತು ಸಕ್ಕಿನ ಹೆಬ್ಬಳಿಗೆ
ಹಾಂ ಅಜ್ಜ.
ಅಕ್ಕಿನೂ ಶಾಣೆಗೆ ಮಾಡ್ತೀನಿ.
ಹಾಂ ಅಜ್ಜ.
ಒಂದು
ಹಾಂ ಅಜ್ಜ.
ಕಾಲ ಮ್ಯಾಗ ನಿಂದ್ರುವಂಗ ಆಶೀರ್ವಾದ ಮಾಡ್ತೇನೆ.
ಹಾಂ ಅಜ್ಜ.
ಏನು ಹೆದ್ರಕ್ಕೆ ಹೋಗ್ಬೇಡ.
ಹ್ಞೂ ಅಜ್ಜ.
ಅಟ್ ಮಾಡ್ರಿ.
ಪ್ರಸಾದ್ ಕೊಡ. ದೊಡ್ಡ
ಅಜ್ಜ.
ಹೇಳುವಂತೂ ಮುಕುಳಣದ ಇವತ್ತು ಹೊತ್ತು ಮಟ್ಟ ಹೇಳಿದ್ರು ಆಗೋದಿಲ್ಪ.
ಬಾ. ಹೌದಜ್ಜ. ಹ್ಞೂ ರೀ.
ಈ ಗದಿನಾರು ಮೂವತ್ನಾಲ್ಕು ವರ್ಷದ ಮಗನ್ನ ಕರ್ಕೊಂಡು ಬಂದಾಯ್ತಲ್ಲ ಮುದುಕಿ.
ಯಾರ್ಯಾರು?
ಗದಿನ ನೋಡ್ರಿ, ಮೂವತ್ನಾಲ್ಕು ವರ್ಷ.
ಬೇ ಅಮ್ಮ.
ಅವ್ರಿಗೆ ಕರ್ಕೊಂಬರ್ರಿ ಅವ್ರಿಗೆ ಅಣ್ಣರಿಗೆ.
ಇವ್ರನ
ಹ್ಞೂ.
ಇವನ ಹೋಗ ನಾ ಸುಮ್ಮನೆ ಕುಂತೇನೆ.
ಯಾವ್ರಪ್ಪ?
ಯಾವ್ರಿ ಅಣ್ಣಾರ?
ಅವನ್ನ ಬಾ ನಾವು ಕುಂತವನ್ನ ಕೊಪ್ಪಳದವನ್ನ.
ಅವ್ರ ಜೊತೆ ಯಾರು ಬಂದಿರಿ ಕೊಪ್ಪಳದವ್ರ ಜೊತೆ ರೀ?
ಅಲ್ಲೇ ಇದ್ದಿಲ್ಲ ಅಲ್ಲಿ.
ಹೌದು,
ಹ್ಞೂ ಸರ್.
ಇವ ಹುಟ್ಟಿದಾಗ
ಹ್ಞೂ
ಹುಟ್ಟಿದ ಐದು ತಿಂಗಳ
ಹ್ಞೂ
ಅಷ್ಟ ಚಂದ ಇತ್ತದ ಕೂಸು.
ಹೌದ್ರಿ ಹೌದ್ರಿ ಹೌದು
ಹೌದ್ರಿ ಅಜ್ಜಾರ, ಹೌದ್ರಿ, ಕರೆ.
ಪ್ರಶ್ನೆ ಇವೆಲ್ಲ ಇಂಥವು ಪೇಪರ್ನ್ಯಾಗ ಹೋಗ್ಬೇಕ,
ಹ್ಞೂ ರೀ ನಿಮಗೆ ಗೊತ್ತಿರವು ಎಲ್ಲ
ಪೇಪರ್ನ್ಯಾಗ ಔಟ್ ಆಗ್ಬೇಕಿಂತವು ಖರೆ ಇದ್ರ ಖರೆ ಏನ್ರಿ?
ಇಲ್ರಿ, ಕರೆ ರೀ.
ಕರೆ ಅಂತ್ರಿ.
ನಾವು ನನ್ನ ತಿಳುವಳಿಕೆಲಿಂತ್ರ ಬರೇ ದವಾಖಾನಿ ದವಾಖಾನಿ ಬರೇ ಇದಾಗೈತ್ರಿ.
ಹೌದು.
ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದಿಂದ ಐದ ತಿಂಗಳ ಕೂಸು ಶುದ್ಧ ಐತಿ, ನೀಟ್ ಐತಿ.
ಹ್ಞೂ
ಅಲ್ಲಿಂದ ಏನು ರೂಪದ ಒಳಗ ಮನ್ಸತ್ ಒಳಗ ಆ ಆಕಾರದ ಒಳಗಿಲ್ಲ.
ಹೌದ್ರಿ ಅಕ್ಕರ್.
ಹ್ಞೂ ಹೌದ್ರಿ.
ಹೌದು.
ಏನೋ ವಿಚಿತ್ರ ರೀ ಒಂಥರ, ಏನು ತಿಳಿತೈತಿ ತಿಳುವಳಿಕೆ.
ನಿಮ್ಮದು ಮನಿ ಏನು ಸ್ವಂತ ಬಾಡಿಗೆವ?
ಬಾಡಿಗೆ ಇತ್ರಿ, ಈಗ ಸ್ವಂತ ಕಟ್ಟಿಸ್ಕೊಟ್ಟಾರ್ರಿ ಮಾವಾರ್ರಿ.
ಕಟ್ಟಿಸ್ಕೊಟ್ರಂತ್ರಿ ಮಾಮ.
ಮೊದ್ಲೆಲ್ಲ ಬಾಡಿಗೆ ಇದ್ದು ರೀ,
ಈಗ ಇದ್ದದ್ದು ಹೇಳ್ಬಿಡ್ರಿ.
ಈ ಸದ್ಯಕ್ಕ ವಾಸಸ್ಥಳ ಮಾಡುದ
ಈಗ ಸದ್ಯಕ್ಕೆ ರೀ ಸ್ವಂತ ಅಂತ
ಸ್ವಂತ ರೀ ಈಗ.
ಅವಾಗ ಗ್ರಹಣ ಹಿಡಿದಾಗ
ಹಾಂ ರೀ.
ತಾಯಿ
ಹ್ಞೂ ರೀ.
ಇವನು ಹೊಟ್ಟಿಲಿ ಇದ್ದಾಗ ಅದನ್ನ ಗ್ರಹಣದ್ದು ಪ್ರವೇಶ ಮಾಡಿಲ್ಲ ನೀವು.
ನೋಡ್ರಿ, ಮುಂಚೆ ಫಸ್ಟ್ ಇದ್ದದ್ದು
ಹ್ಞೂ
ಗ್ರಹಣ ಹಿಡಿದಾಗ ನೀರು ಕುಡಿದು,
ಅದು ಪಾಲಿಸಿಲ್ಲ
ಹಾಂ, ಪಾಲ್ಸಿರಕ್ಕಿಲ್ರಿ.
ಅನ್ನ ಕಚ್ಚುದು, ಚಾ ಕುಡಿದು ಮತ್ತು ನಿದ್ದಿನೂ ಮಾಡಿರಿ.
ಹಾಂ ರೀ.
ಹ್ಞೂ
ತಾಯಿ ನೀನ ಅದಲ್ಲವ
ಅಲ್ರಿ.
ಇಲ್ರಿ ನಾನು.
ಚಕ
ಹಾಂ ರೀ ಅಜ್ಜಾರ.
ಇವಾಗ ಅಂಟ್ಕೊಂಡತಿ.
ಹ್ಞೂ ರೀ.
ಅದು ಯಾವ ಮನೆಯಾಗ ನೀವು ಈಗ ಸ್ವಂತ ಮಾಡಕತ್ತೀರಿ?
ಹ್ಞೂ ರೀ.
ನಮ್ಮ ಜೊತೆ ಅದಾರ ಹೆಬ್ಬಳ್ಳಿ ಅಜ್ಜಾರ ಭಕ್ತರ ಅದಾರ. ಅವ್ರಿಗೆ ಏನ್ ಅನ್ಸಿಕೆ ಐತೆ ಅಂತಂದು ಕೇಳೋಣ ಅಂತ.
ನಮಗೆಲ್ಲ ಹೆಬ್ಬಾಳ ಅಜ್ಜಾರ ಕಡೆಲಿಂದ ನಮಗೆಲ್ಲ ಭಾಳ ಒಳ್ಳೇದಾಯಿತು. ಅವ್ರಲಿಂದ ಅವ್ರ ಆಶೀರ್ವಾದಲಿಂದ ನಮ್ಗೆ ನಮ್ಮ ಕಷ್ಟ ಪರಿಹಾರ ಆಯಿತು.
ಎಲ್ಲಿಂತ್ರ ಬಂದಿರಿ?
ನಾವು ಹುಬ್ಬಳ್ಳಿಲಿಂದ ಬಂದೇವಿ.
ಹುಬ್ಳಿಲಿಂತ ಬಂದಿರಿ. ಮತ್ತ ಅಲ್ಲಿಂತ್ರ ಬರಾಕ ನಿಮ್ಗೆ ಏನ್ ಕಷ್ಟ ಆತ?
ಕಷ್ಟ ಇಲ್ಲ ರೀ.
ಬಸ್ ಅನುಕೂಲ ಅದಾವ್ರಿ ಇಲ್ಲೆಲ್ಲ ಬರಾಕ?
ಅದಾವೆ ರೀ.
ಎಷ್ಟ್ ದಿವ್ಸಲಿಂತ ನಡ್ಕೊಂಡ ಹೊಂತೀರ ಅಜ್ಜಾರಿಗೆ?
ನಾವು ಈಗ ಒಂದು ಎರಡು ತಿಂಗ್ಳು ಆಯ್ತು ರೀ ನಡ್ಕೊಳಕ್ಕೆ.
ಮನಿ ಕಷ್ಟ ಎಲ್ಲ ದೂರ ಆಗ್ಯಾವ?
ಹಾಂ, ಪರಿಹಾರ ಆಯ್ತು.
ನಿಮ್ಗೆ ಹೆಂಗ್ ಗೊತ್ತಾತ್ರಿ ಅಜ್ಜಾರ್ ಹಿಂಗ ಮಾಡ್ತಾರ?
ಅಜ್ಜಾರು ಇವರೆಲ್ಲ ಫೋನ್ನ್ಯಾಂದ ನೋಡಿ ಬಂದ್ವಿ.
ಹೌದು.